ಹುಟ್ಟುತ್ತಾ ಅಣ್ಣ ತಮ್ಮ, ಬೆಳೆಯುತ್ತಾ ದಾಯಾದಿಗಳು ಅನ್ನೋ ಮಾತು ಪದೇ ಪದೇ ಸಾಬೀತಾಗ್ತಿದೆ. ಕೇವಲ ಆರು ಗುಂಟೆ ಜಮೀನಿನ ವಿಚಾರಕ್ಕೆ ಒಡ ಹುಟ್ಟಿದ ತಮ್ಮನೇ ಅಣ್ಣನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ತಂದೆ ಮಾಡಿದ್ದ ಆ ಒಂದು ನಿರ್ಧಾರಕ್ಕೆ ಹಿರಿಯ ಮಗ ಮಸಣ ಸೇರಿದ್ರೆ ಕಿರಿಯ ಪಾಪಿ ಪುತ್ರ ಅಣ್ಣನನ್ನ ಕೊಂದು ಪೊಲೀಸರಿಗೆ ಶರಣಾಗಿದ್ದಾನೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದಾದ್ರೂ ಏನು ಗೊತ್ತಾ? ಈ ಸ್ಟೋರಿ ನೋಡಿ. ಕೊಟ್ಟಿಗೆಯಲ್ಲಿ ಹರಿದ ನೆತ್ತರು, ಸಂಬಂಧಿಕರ ಗೋಳಾಟ, ಪತಿ ಮಸಣದ ಪಾಲಾದ್ರೆ ಪತ್ನಿ ಆಸ್ಪತ್ರೆಗೆ ದಾಖಲು. ಎಸ್, ಕೇವಲ ಆರು ಕುಂಟೆ ಜಮೀನಿಗೆ ಒಡ ಹುಟ್ಟಿದ ಅಣ್ಣನನ್ನೇ ಪಾಪಿ ತಮ್ಮ ಕೊಂದ ಘಟನೆ ಮೈಸೂರು ತಾಲೂಕಿನ ಆನಂದೂರು ಗ್ರಾಮದಲ್ಲಿ ನಡೆದಿದೆ. ಹೀಗೆ ರಕ್ತದ ಮಡುವಿನಲ್ಲಿ ಕೊಟ್ಟಿಗೆಯಲ್ಲಿ ಶವವಾಗಿ ಬಿದ್ದಿರೋ ಈತ ಮಹೇಶ್, ವಯಸ್ಸಿನ್ನು ನಲವತ್ತೈದು ವರ್ಷ, ಇಬ್ಬರು ಮಕ್ಕಳು, ಪತ್ನಿ ಜೊತೆ ತೋಟದ ಮನೆಯಲ್ಲಿ ವಾಸವಾಗಿದ್ದ. ಈ ಫೋಟೋದಲ್ಲಿರೋ ಈತನೇ ರವಿ, ಅಣ್ಣ ಮಹೇಶ್ ನನ್ನ ಮಚ್ಚಿನಿಂದ ಕೊಚ್ಚಿ ಕೊಲೆಗೈದ ಪಾಪಿ ತಮ್ಮ. ಅಂದ ಹಾಗೆ ಆನಂದೂರು ಗ್ರಾಮದ ಕೃಷ್ಣೇಗೌಡನಿಗೆ ಮೂರು ಎಕರೆ ಕೃಷಿ ಜಮೀನು ಇದೆ. ಕೃಷ್ಣೇಗೌಡ ಪಕ್ಕದ ಹೊಸ ಆನಂದೂರಿನಲ್ಲಿ ಸುಮಾರು ಆರು ಗುಂಟೆ ಜಮೀನನ್ನ ಸ್ವಯಾರ್ಜಿತವಾಗಿ ಖರೀದಿ ಮಾಡಿದ್ರು. ಹಿರಿಯ ಮಗ ಮಹೇಶ್ನಿಗೆ ಈ ಕೃಷ್ಣೇಗೌಡ ಆರು ಕುಂಟೆ ಜಾಗವನ್ನ ಬರೆದು ಕೊಟ್ಟಿದ್ದೆ ಈ ಕೊಲೆಗೆ ಕಾರಣವಾಗ್ಬಿಟ್ಟಿದೆ.
ನನ್ನ ಮಗಳಿಗೆ ಆಲೆ ಹತ್ತು ವರ್ಷದಿಂದ ಗಲಾಟೆ ಮಾಡ್ತಿದ್ರು. ಗಲಾಟೆ ಮಾಡಿದಾಗಲೂ ನಾವು ಬಂದು ಕೇಳಿರಲಿಲ್ಲ. ಒಂದ್ಸಲ ಆಸ್ತಿ ವಿಚಾರಕ್ಕೆ ಹೊಡೆದಿದ್ರು. ಹೊಡ್ದು ನನ್ನ ಮಗಳಿಗೂ ಕೆಪಾಲ್ ಕೊಡ್ದು, ನನ್ನ ಅಳಿಯನಿಗೆ ಕೈಯೆಲ್ಲನೂ ಕಚ್ಚಿ, ನನ್ನ ಅಳಿಯನ್ನೆಲ್ಲ ಕೊಲೆ ಮಾಡಿ ಹೊಡ್ದು ಬಡ್ದು ಇದು ಮಾಡಿದರು. ನಮ್ಮೂರ ಸತ್ಯನಾರಾಯಣೇಗೌಡರು ಇಲ್ವಾಲ್ದಲ್ಲಿ ಮುತ್ಲಿಕೆ ಮಾಡಿಸಿದ್ರು. ಮುತ್ಲಿಕೆ ಮಾಡಿಸಿ ಅವ್ರ ತಂಟೆ ನಿಮಗೆ ಬೇಡಿ, ನಿಮ್ಮ ತಂಟೆ ಅವ್ರಿಗೆ ಬೇಡಿ ಅಂತ ಹೇಳಿದ್ರು. ಹೇಳಿದ್ಮೇಲೆ ಇವರು ಸುಮ್ಮನಿದ್ರು. ಅವಾಗ್ಲಿಂದಲೂ ಹಾಕಕ್ಕ ಹಾಕಕ್ಕೆ ಜಗಳ ಮಾಡ್ತಲೇ ಇದ್ದರು. ಅವ್ರು ಆ ತಮ್ಮನೇ ಗಲಾಟೆ ಮಾಡ್ತಿದ್ದರು. ಆಮೇಲೆ ಅಪ್ಪನೂ ಗಲಾಟೆ ಮಾಡ್ತಿದ್ರು ನಮ್ಮ ಅಳಿಯನ ಮೈಯಿನ ಮೇಲೆ. ಆಮೇಲೆ ಅವರು ಹೋಗಿ ಅವ್ರ ತಾಯಿ ಮಗಳ ಮನೆಗೆ ಸೇರ್ಕಂಡ್ರು. ಗಂಡ ಹೆಂಡ್ತಿ ಹೋಗಿ ಸೇರ್ಕಂಡ್ರು. ಗಂಡ ಹೆಂಡ್ತಿ ಸೇರ್ಕಂಡ್ಮೇಲೆ ಈಗ ವಯ್ಯನ ಒಂದೂವರೆ ವರ್ಷದಲ್ಲಿ ಓಡಿಸ್ಬಿಟ್ರು ಅವರು. ಮಗಳ ಮನೆಯಿಂದ ಓಡಿಸ್ಬಿಟ್ರು. ಓಡಿಸ್ಬಿಟ್ಮೇಲೆ ಎಲ್ಲ ಜನಗಳು, ಊರು ಜನಗಳೆಲ್ಲ ಹೇಳಿ, ಅಪ್ಪ ನೀನು ಇರ್ಸ್ಕೊ, ಹಿರಿ ಮಗನಾಗಿದೆಯೇ, ಹಿರಿ ಸೊಸೆಯಾಗಿದೆಯೇ ಲಕ್ಷ್ಮಿ, ಇರ್ಸ್ಕೊ, ನೀನು ಹಿರಿ ಮಗನಾಗಿದೆಯೇ, ನೀನೇ ಇಟ್ಟಾಕ್ಬೇಕನಪ್ಪ ಅವ್ನಿಗೆ, ಇನ್ಯಾರಪ್ಪ ಹಾಕೋರು, ಅವನು ಮನೆ ಮನೆ ಅಲಿತಾನೆ ಅಂತ ಹೇಳಿದ್ದು ನಿಜ. ಹೇಳೋದಕ್ಕೆ ನನ್ನ ಅಳಿಯ ಬ್ಯಾಡಿ ಅಂತ ಹೇಳಿದ್ರು. ಆ ಚೀತ್ಲ ಜನಗಳು, ಇಲ್ಲ ಅಪ್ಪ ನೀನು ಸೇರಿಸ್ಕೋಬೇಕು ಮಹೇಶ, ನೀನು ಹಿರಿಯನಾಗಿದೆಯೇ, ನೀನೇ ಸೇರಿಸ್ಕೋಬೇಕು, ನೀನು ಮಾಡಿಕ್ಕಿಲ್ಲ ಅಂದರೆ ಇನ್ಯಾರಪ್ಪ ಮಾಡೋರು ಅಂತ ಹೇಳಿ ನನ್ನ ಅಳಿಯನ ಜೊತೆಗೆ ಸೇರ್ಸಿ ನಿಜ ಅವರು. ಸೇರ್ಸಿದ್ಮೇಲೆ ಆವಾಗಲಿಂದ ಏನೂ ಗಲಾಟೆ ಇರಲಿಲ್ಲ, ಒಟ್ಟಲ್ಲಿ ಚೆನ್ನಾಗಿದ್ದರು. ಇವ್ರ ಪಾಡಿಗೆ ಇವರಿದ್ದರು, ಅವ್ರ ಪಾಡಿಗೆ ಅವರಿದ್ದರು. ಆಮೇಲೆ ಅವರು ಅಕ್ಕನೂ ಮಾತಾಡ್ತಿದ್ರು, ಅವ್ರ ಭಾವನೂ ಮಾತಾಡ್ತಿದ್ರು. ಆಮೇಲೆ ಕೊನೆಯಲ್ಲಿ ಅವ್ರ ಅಮ್ಮನೂ ಮಾತಾಡ್ತಿದ್ದು, ಅವ್ರ ಅಮ್ಮನೂ ಮಾತಾಡ್ತಿದ್ರು, ಇವ್ರ ಜೊತೆ ಮಾತಾಡ್ತಿದ್ರು. ಹಂಗೆ ಇವ್ರ ಅಕ್ಕ ತಮ್ಮ ಅವ್ವ ಎಲ್ಲ ಚೆನ್ನಾಗಿದ್ದರು. ಆಮೇಲೆ ಅವ್ರ ಅಪ್ಪನೂ ಮಾ ಅವ್ರ ಅಪ್ಪನೂ ಇದ್ದರು. ಅವರಪ್ಪ ಇದ್ದಾಗ ಏನು ಮಾಡಿದ್ರು, ಅವ್ರ ಅಪ್ಪನಿಗೆ ಹುಷಾರಿದ್ದಿದ್ದಿಲ್ಲ, ಬೇರೆ ಮನೇಲಿ ಇದ್ದರು. ಬೇರೆ ಮನೇಲಿ ಇದ್ದಾಗ ಜಿಲ್ಲಾ ಆಸ್ಪತ್ರೆಗೆ ಹಾಕಿದ್ರು ಅವ್ರನ್ನ. ಜಿಲ್ಲಾ ಆಸ್ಪತ್ರೆಗೆ ಹಾಕಿದಾಗ ಇವರೇ ಊರವರೆಲ್ಲ ಹೇಳಿ ಇವ್ರನ್ನ ಕಳಿಸಿದ್ದು ನಿಜ. ಹೋಗಿ ಅಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನೋಡಿ ಇವ್ರನ್ನ, ಆಯಿತು ಅಪ್ಪ ನಾನು ಇವನಿ ನನ್ಗೆ ಏದಾಕ್ತೀನಿ ನಿನಗೆ ಬಪ್ಪ ಅಂತ ಅವ್ರ ಅಪ್ಪನ ಕರೆದ್ರು. ಮಗಳು ಅಳಿಯನು ಕರೆದ್ರು. ಕರೆದಕ್ಕೆ ಆ ವಯ್ಯ ಬಂದು ಅಲ್ಲಿ ಇಲ್ಲಿ ಇದ್ದನು ಬಂದು ಸೇರ್ಕಂಡ. ಬೇರೆ ಬೇರೆ ಮನೇಲೆಲ್ಲ ಇಟ್ಟುಣ್ಕಂಡು ಮನೆ ಕತ್ತಿದ, ಮನೆ ಕತ್ತಿದನು ಬಂದು ಸೇರ್ಕಂಡ. ಸೇರ್ಕಂಡ್ಮೇಲೆ ವಯ್ಯಂಗೆ ಲಕ್ಕು ಹೊಡೆಯಿತು. ಲಕ್ಕು ಹೊಡೆದ್ಮೇಲೆ ನನ್ನ ಅಳಿಯ ಔಷಧಿ ಕೊಡಿಸಿ ಎಲ್ಲನೂ ಆ ವಯ್ಯನ್ಗೆ ನ್ಯಾರ ಮಾಡಿ ಆವಾಗಲಿಂದ ಆ ವಯ್ಯನ್ಗೆ ಇಟ್ಟಿಕಂದು ಬಟ್ಟೆ ಒಕ್ಕಂದಿದ್ಲು ನನ್ನ ಮಗಳು. ಆ ವಯ್ಯ ಏನು ಮಾಡ್ದ, ಇವನು ಕಿರಿ ಮಗನಾಗಿ ನನಗೆ ಒಂದು ತುತ್ತು ಇಟ್ಟಿಕ್ ನಿಲ್ವಲ್ಲ, ನನಗೆ ಒಂದು ಚೊಂಬು ನೀರು ನಿಲ್ವಲ್ಲ ಎಲ್ಲ ಹೇಳಿದ್ರು. ಅವರಪ್ಪ ಅವರಮ್ಮಂಗೆ, ಮತ್ತು ನಿಮ್ಮ ಅಪ್ಪನಿಗೆ ಮಾಡಪ್ಪ ರವಿ, ಯಾಕಪ್ಪ ಬಿಟ್ಟುಟ್ಟಿಯೇ ಮಾಡಪ್ಪ ಅಂತ ಕೇಳಿದ್ರು. ಕೇಳೋದ್ಕಂದ್ರು ನಾನು ಯಾಕೆ ಮಾಡಲಿ ಅವನಿಗೆ, ನಾನು ಮಾಡಲ್ಲ, ಯಾಕೆ ಮಾಡಾನೆ, ಯಾಕೆ ಬಿಡೋನೆ ಬೋಳಿ ಮಗನಿಗೆ ಅಂತ ಇವನು ಬೋದ. ಬೋದಕ್ಕೆ ಅವಯ್ಯ ಏನು ಮಾಡ್ದ, ಈಗ ಹೋಗಿ ಆರೂವರೆ ಕುಂಟೆ ಆಸ್ತಿಯ ನಮ್ಮ ನನ್ನ ನನ್ನ ಮಗಳು, ನನ್ನ ಅಳಿಯಮ್ಮ, ನನ್ನ ಮಗ, ಹಿರಿ ಮಗ, ನನ್ನ ಸೊಸೆ ಇಟ್ಟಿಕಂದು ಬಟ್ಟೆ ಒಕ್ಕಂದವ್ರೆ, ಈ ಆಸ್ತಿ ನನ್ನ ಅಳಿಯನಿಗೆ ಸಲ್ತಕ್ಕದ್ದು ಆರೂವರೆ ಕುಂಟೆ, ನನ್ನ ಸೊಯರ್ಜಿತ್ತು ಸಂಪಾದನೆ ಮಾಡಿರೋ ಆಸ್ತಿ ನನ್ನ ಮಗನಿಗೆ ಹೊರತು ಯಾರಿಗೂ ಇಲ್ಲ ಅಂತ ಅವಯ್ಯ ಇಲ್ಲಿ ಮಾಡೋದ್ರಂತೆ. ನಮಗಂತೂ ಗೊತ್ತಿಲ್ಲ ಅಪ್ಪ, ಏನು ನಮಗಂತೂ ಹೇಳಿಕ್ಕಿಲ್ಲ, ಅವ್ರು ಯಾವಾಗಲೂ ಹೇಳಿಕ್ಕಿಲ್ಲ. ಮಾಡಿಕೊಟ್ರಂತೆ. ಮಾಡಿಕೊಟ್ಮೇಲೆ ಈಗೆಲ್ಲ ಒಂದು ನಾಲ್ಕು ದಿವಸದಲ್ಲಿ ಇವ್ರಿಗೆ ಗೊತ್ತಾಯ್ತಂತೆ. ಇವ್ರಿಗೆ ಗೊತ್ತಾಯ್ತಂತೆ. ಗೊತ್ತಾದ್ಮೇಲೆ ಹೋಗಿ ಅವ್ರ ತಾಯಿನ ಜೊತೆಲಿ ಗಲಾಟೆ ಮಾಡ್ತಿದ್ರಂತೆ ಅವರು. ಗಲಾಟೆ ಮಾಡ್ತಿದ್ದಾಗ ಅವ್ರ ಅಮ್ಮ ಹೇಳಿದ್ರಂತೆ, ಓ ಮಾಡಿಕೊಟ್ಟಾನೆ ಏನು ಮಾಡಬೇಕು, ನೀನು ಇಟ್ಟು ನೀನು ನೀನು ಬಟ್ಟೆ ಒಗ್ದು ಇಟ್ಟಿಕ್ಕಿದ್ರೆ ಅವನ್ಯಾಕೆ ಮಾಡಿಕೊಡ್ತಿದ್ದ, ಅದರಿಂದ ಅವ್ನು ಮಾಡಿಕೊಟ್ಟ, ಯಾಕೆ ನೀನು ಹಿಂಗಾಡಿಯೇ ಹೋಗು ಅಂತ ಅವ್ರ ಅಪ್ಪ ಅವರಮ್ಮ ಹೇಳಿದ್ದು ನೀ ಅವರಮ್ಮ ಹೇಳಿದ್ರಂತೆ. ನಾವು ಯಾಕ್ರವ ಹಿಂಗಾಡೀರಿ ಏನವ ಅನ್ನೋದಕ್ಕೆ, ಅಕ್ಕ ಏನಿಲ್ಲ, ನಮ್ಮ ಜೊತೆಲಂತೂ ನಮ್ಮ ಮಗಳು ಏನು ಹೇಳ್ತಿದ್ದಿಲ್ಲ, ಏನೇ ಕಷ್ಟ ಬಂದರೂ ನನ್ನ ಅಳಿಯ ನನ್ನ ಮಗಳಿಗೆ ಹೇಳ್ಕೊಡೋರು, ನೀನು ನಿನ್ನ ಮಗಳಿಗೆ ಮತ್ತು ನೀನು ಏನು ಹೇಳ್ಬೇಡಕ್ಕಲ್ಲೇ ಲಕ್ಷ್ಮಿ, ನಿಮ್ಮಮ್ಮ ಇದು ಮಾಡ್ತಾರೆ ಕುರುಕ್ತಾರೆ, ನಿಮ್ಮಮ್ಮ ಮೊದಲೇ ಹುಷಾರಿಲ್ಲ ಪೇಷೆಂಟು, ಏನು ಹೇಳ್ಬೇಡ ಲಕ್ಷ್ಮಿ ಅಂತ ನನ್ನ ಅಳಿಯ ಮಾತ್ರ ನನ್ನ ಜೊತೆಲಂತೂ ಹೇಳಿಸ್ಕೊಡ್ತಿದ್ದಿದ್ದಿಲ್ಲ. ಈ ಮಕ್ಳುಗಳು ಎರಡುವೆ ನನ್ನ ಈ ಮಕ್ಳುಗಳು ಇಲ್ಲಿ ಎಂಟು ಒಂಬತ್ತು ತಿಂಗಳು ಮಕ್ಳು ಕರ್ಕೊಬಂದು ನಾನು ಸಾಕಿರೋದು ಇವರಿಬ್ಬರನ್ನು, ಇವರಿಬ್ಬರನ್ನ ನಾನು ಸಾಕಿರೋದು. ನನ್ನ ಮಕ್ಕಳು ವರ್ಷಕ್ಕೊಂದ್ಸಲಿನೂ ಇಲ್ಲಿ ಬರ್ತಿರ್ಲಿಲ್ಲ. ನನ್ನ ಮಕ್ಕಳಿಗೆ ನಾನು ಕೂಲಿ ಕಂಬಳ ಮಾಡ್ಕೊಂಡು, ನಾವು ಹತ್ತು ಜನ ಅಣ್ಣ ತಮ್ಮದಿರು, ಹತ್ತು ಜನ ಅಣ್ಣ ತಮ್ಮದಿರಾದರೂ ಒಂಬತ್ತು ಜನಕ್ಕೆ ನಾನೇ ಹಿರಿ ಸೊಸೆ, ಹತ್ತಾಳ್ಗೂ ಹಿರಿ ಸೊಸೆ ನಾನೇ. ನಾವು ನೀಸ್ನಿಲ್ವಾ, ನಮ್ಮಯ್ಯ ಕೊಟ್ಟಿದ್ದು ಅದು ಹದಿನಾರು ಗುಂಟೆ ಜಮೀನು ಅಂಥದ್ರಲ್ಲಿ ನಾವು ನೀಸ್ಕೊಂಡು ಕೂಲಿ ಕಂಬಳ ಮಾಡ್ಕೊಂಡು ನನ್ನ ಅಳಿಯ ಮಗಳ ಓಡಿಸ್ಬಿಟ್ರಲ್ಲ, ಈ ಪಾಟಿ ಕೊಲೆ ಕೊಡ್ತಾರಲ್ಲ ಅಂದ್ಬಿಟ್ಟು ನಾನು ನನ್ನ ಮಕ್ಕಳ ಸಾಕೋದಕ್ಕೆ ಇವತ್ತು ನಮಗೆ ಇಂಥ ಕಷ್ಟ ಕೊಟ್ಟವ್ರೆ. ನೀವು ಯಾವುದೇ ಇದ್ರೂ ನಿಮ್ಮ ನಿಮ್ಮ ನಿಮಗೆ ಕೈ ಮುಗಿತೀನಿ.
ಇವತ್ತು ನಮಗೆ ಗೊತ್ತಿಲ್ಲಪ್ಪ. ಇವತ್ತು ನಮ್ಗೆ ಏನಂದರೆ, ನನಗೆ ಬೇರೆಯವ್ರು ಫೋನ್ ಮಾಡಿ ಬೇರೆಯವ್ರು ಬಂದು ನನ್ನ ಕರ್ಕೊಂಬಂದದ್ದು ನಿಜ. ಅಯ್ಯೋ ಏನೋ ಬಾರಲ್ಲಿ ಕೊಲೆ ಆಗಿದ್ದದಂತೆ, ಕೊಲೆ ಅಂತ ಮಾತಾಡ್ತವ್ರೆ ಬಾ ಅಂತ ನನ್ನ ಕರ್ಕೊಬಂದದ್ದು ನಿಜ. ಒಟ್ಟಲ್ಲಿ ನಮಗಂತೂ ಇವತ್ತು ಏನಾಗದೆ ಬೆಳಗ್ಗೆ ಆರೂವರೆಗೆ ಮಕ್ಕಳಿಗೆ ಫೋನ್ ಮಾಡಿದ್ಲು, ಏನಮ್ಮ ರೆಡಿ ಆಯ್ತಾ ಇದ್ದೀರಾ ಅಂತ. ನಾನು ಎದ್ದು ನಾಲ್ಕು ಗಂಟೆಗೆ ಅವ್ರಿಗೆ ಸ್ನಾನ ಮಾಡಿಸಿ, ನೀ ಅವ್ರಿಗೆ ಸ್ನಾನ ಮಾಡಿಸಿ ಅವ್ರಿಗೆ ನಾಷ್ಟ ಮಾಡಿ ಜಾಪಾನಕ್ಕನ ಮಕ್ಕಳ ನೀವು ಜಾಪಾನಕ್ಕನ ಮಕ್ಕಳ ಅಂತ ಕಳಿಸ್ತಿದ್ದೆ ನಾನು. ಹಂಗೆ ಬೆಳಗ್ಗೆನೂ ಆರೂವರೆಗೆ ಫೋನ್ ಮಾಡಿದ್ಲು. ಆರೂವರೆಗೆ ಫೋನ್ ಮಾಡಿದಾಗ ಏನಮ್ಮ ಅಂದರು. ಏನಮ್ಮ ಅಂದಾಗ ಮತ್ತೆ ಏನು ಮಾಡ್ತಾಯಿದ್ದೀರಪ್ಪ ಅಂತಕ್ಕೆ, ನಾವು ಆಲೇ ರೆಡಿಯಾಗೀವಿ, ನಾವು ಆಲೇ ರೆಡಿಯಾಗೀವಿ, ರೆಡಿಯಾಗಿ ಹೋಯ್ತಾವಿ ಕಣಮ್ಮ ಅಂದರು. ಜೋಪಾನ ಕಣಮ್ಮ ಅಂದರು. ಅಷ್ಟೇ ನನ್ನ ಮಗಳು. ಇನ್ನು ಅದರಿಂದ ಈಚೆಗೆ ನಾನು ಮಾತಾಡಿಲ್ಲ. ನಾನು ಮೆಣ್ಸಿಕಾಯಿ ಕುಯ್ಯಕ್ಕೆ ಹೋಗಿದ್ದೆ. ಮೈದ್ನ ಮೈದ ಇಲ್ಲೇ ನನ್ನ ಗಂಡಂಗೆ ಹೊಡಿತಾರಲ್ಲ ಅಂತ ನನ್ನ ಮಗಳೋಗೋದಕ್ಕೆ, ನನ್ನ ಗಂಡನ ನನ್ನ ಗಂಡನ ಸಹಿಸ್ತಾನೆ ಅಂತ ನನ್ನ ಮಗಳೋಗೋದಕ್ಕೆ ನನ್ನ ಮಗಳಿಗೂ ಹೊಡೆದು ತಲೆ ಏಟಾಗಿದ್ದದಂತೆ, ಹೊಲಿಗೆ ಹಾಕಿದಾರಂತೆ, ಆಮೇಲೆ ಕೈಯಾಗ ಕೊಚ್ಚಿದಾನಂತೆ. ಅವಳು ಕ್ಯಾರ್ ಹಾಸ್ಪಿಟ್ಲಲ್ಲಿ ಇದ್ದಾಳಂತೆ. ಈಗ ಕ್ಯಾಲಿಂಗ್ ಕರ್ಕೊಯ್ತಾ ಇದ್ದಾರೆ.
ಕೊಲೆ ಆರೋಪಿ ರವಿ ಹಾಗೂ ಕೊಲೆಯಾದ ಅಣ್ಣ ಮಹೇಶ್ ಇಬ್ಬರು ಕೃಷಿ ಮಾಡಿ ಜೀವನ ಸಾಗಿಸ್ತಾ ಇದ್ರು. ಅಣ್ಣ ಮಹೇಶ್ ತೋಟದ ಮನೆಯಲ್ಲಿ ಕುಟುಂಬ ಸಮೇತ ವಾಸವಾಗಿದ್ರೆ ತಮ್ಮ ರವಿ ಗ್ರಾಮದಲ್ಲಿ ಕುಟುಂಬ ಸಮೇತ ವಾಸವಾಗಿದ್ದ. ತಂದೆ ಕೃಷ್ಣೇಗೌಡ ಹಾಗೂ ಪತ್ನಿ ಇಬ್ಬರು ಪ್ರತ್ಯೇಕವಾಗಿ ವಾಸವಾಗಿದ್ದರು. ಹಿರಿಯ ಮಗ ಮಹೇಶ್ ತಮ್ಮನ್ನ ನೋಡಿಕೊಳ್ತಾನೆ ಅಂತ ಸ್ವಯಾರ್ಜಿತವಾಗಿ ಖರೀದಿ ಮಾಡಿದ್ದ ಆರು ಕುಂಟೆ ಜಾಗವನ್ನ ಕಳೆದ ಎರಡು ತಿಂಗಳ ಹಿಂದೆ ನೋಂದಣಿ ಮಾಡಿಸಿದ್ರು. ಇದು ತಮ್ಮ ರವಿಯ ಕೋಪಕ್ಕೆ ಕಾರಣವಾಗಿತ್ತು. ಇಂದು ಬೆಳಿಗ್ಗೆ ತಂದೆ ಕೃಷ್ಣೇಗೌಡರನ್ನ ಪ್ರಶ್ನೆ ಮಾಡಿದ್ದ ರವಿ ಆರು ಕುಂಟೆ ಜಮೀನು ಯಾಕೆ ಒಬ್ಬನಿಗೆ ಬರದೆ ಅಂತ ಹಲ್ಲೆ ಮಾಡಿ ತೋಟಕ್ಕೆ ಬಂದಿದ್ದಾನೆ. ಈ ವೇಳೆ ತೋಟದ ಮನೆಯ ಜಗುಲಿಯಲ್ಲಿ ಮಲಗಿದ್ದ ಅಣ್ಣ ಮಹೇಶ್ನ ಮೇಲೆ ಜಗಳ ತೆಗೆದಿದ್ದಾನೆ. ಒಬ್ಬನೇ ಆರು ಕುಂಟೆ ಜಮೀನು ಬರೆಸ್ಕೊಂಡಿದ್ದೀಯಾ ಅಂತ ಪ್ರಶ್ನೆ ಮಾಡಿದ್ದಾನೆ. ಈ ವೇಳೆ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದೆ. ಕುಪಿತಗೊಂಡಿದ್ದ ರವಿ ಅಣ್ಣ ಮಹೇಶ್ನ ಮೇಲೆ ಮಚ್ಚು ಬೀಸಿದ್ದಾನೆ. ಪರಿಣಾಮ ತಲೆ ಎರಡು ಹೋಳಾಗಿದ್ದು ಸ್ಥಳದಲ್ಲಿಯೇ ಬಿದ್ದು ಸಾವನ್ನಪ್ಪಿದ್ದಾನೆ. ಈ ವೇಳೆ ಸ್ಥಳದಲ್ಲಿಯೇ ಇದ್ದ ಅತ್ತಿಗೆ ಲಕ್ಷ್ಮಿ ಮೇಲೂ ಮಚ್ಚು ಬೀಸಿದ್ದಾನೆ. ಅದೃಷ್ಟವಶಾತ್ ಮೃತನ ಪತ್ನಿ ಲಕ್ಷ್ಮಿ, ತಂದೆ ಕೃಷ್ಣೇಗೌಡ ಪ್ರಾಣಾಪಾಯದಿಂದ ಪಾರಾಗಿದ್ದು ಮೈಸೂರಿನ ಕೇರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಅಕ್ಕನ ಮಕ್ಕಳೇ ಅವರು, ಅಕ್ಕನ ಮಕ್ಕಳ. ಅದಕ್ಕೆ ನಮ್ಮ ಭಾವ ಅವರು ಎಲ್ಲೋ ಒಂದು ಆರು ಕುಂಟೆ ಜಾಗನ ಅವರು ಮ ಹಿರಿಯನಿಗೆ ಮಾಡಿಬಿಟ್ಟಿದ್ದಂಗೆ ಮಾಡ್ದಕ್ಕೆ ಯಾಕೆ ಅವ್ನು ಮಾಡಿದೆ ಅಂದ್ಬಿಟ್ಟು ನಿಮಗೆ ಇಬ್ಬರು ತೀರಿಸ್ತೀನಿ ಅಂತ ಇದು ಮಾಡಿದಾಗ ಬಂದು ಇಲ್ಲಿ ಅಲ್ಲಿ ನಮ್ಮ ಭಾವರು ಹೊಡೆದ್ಬಿಟ್ಟು ಇಲ್ಲಿ ಬಂದು ಅವನು ಇವನು ಮಾಡಿದ್ದಾರೆ.
ಅದು ಆರು ಕುಂಟೆ ಜಮೀನು ಸ್ವಯಾರ್ಜಿತ ಪಿತ್ರಾರ್ಜಿತ
ಅದು ಸಯಾದ ಅವನು ಸಯಾದ ನಮ್ಮ ಭಾವರಿಗೆ ಸಯಾದ ತಗೊಂಡಿದ್ದದ್ದು ಅವರು.
ಏನೆಲ್ಲ ಬೇರೆ ಬೇರೆ ಇದ್ರಾ?
ಎಲ್ಲ ಬೇರೆ ಬೇರೆ ಇದ್ದಾರೆ. ನಾ ಅಣ್ಣ ತಮ್ಮಂದಿರು ಇಬ್ಬರು ಬೇರೆಯೇ ಇದ್ದದ್ದು.
ಈಗ ಸಡನ್ ಗಲಾಟೆ ಆಗಿದೆ ಏನಕ್ಕೆ ಅಂತ?
ಸಣ್ಣಕ್ಕೆ ಅದೇ ಗದ್ದೆ ಮಾ ವಿಚಾರಣಕ್ಕೆ ಇವರು ಬಂದು ಅಲ್ಲಿಂದ ಹೆಂಗೆ ಮಾಡಿಕೊಟ್ಟೆ ಅನ್ನೋದು ಇದರಿಂದ ಇಲ್ಲಿ ಇದು ಮಾಡಿರೋದು.
ಮೊದಲಿಂದ ಗಲಾಟೆ ಐತೆ ಏನಾದರೂ?
ಹ್ಞೂ ಮೊದಲಿಂದ ಗಲಾಟೆನೇ ಸ್ವಲ್ಪ ಅಣ್ಣ ತಮ್ಮಂದಿರು ಸ್ವಲ್ಪ ವೈರತ್ವ, ಅಪ್ಪನಿಗೆ ಹೊಡೆಯೋದು, ಅವನಿಗೆ ಹೊಡೆಯೋದು ಎಲ್ಲ ಭಾಳ ಭಾಳ ಇದು ಮಾಡ್ತಿದ್ದ.
ಅವ್ರ ಹೆಂಡ್ತಿಗೂ ಹೊಡೆದಿರೋದ ಇಲ್ಲ ಇಬ್ಬರಿಗೂ ಮೂರು ಜನಕ್ಕೂ ಹೊಡೆದಿರೋದ?
ಹ್ಞೂ, ಹೆಂಡ್ತಿಗೆ ಹೊಡೆದು, ಅಪ್ಪನಿಗೆ, ಅವನ ಹೆಂಡ್ತಿಗೆ, ಇವ್ರಿಗೆ ಸತ್ತೋಗಿರೋರಿಗೆ.
ದನ ಕಟ್ಟಾಕಕ್ಕೆ ಅಂದ್ಬಿಟ್ಟು ಹೋದೆ. ಹೋಗ್ಬಿಟ್ಟು ನಾನು ಮೇ ಕೆಳಗಡೆ ದನ ಕಟ್ಟಾಕ್ಬಿಟ್ಟು ಹಿಂಗೆ ಮೇಕ್ ಬರ್ಬೇಕಾದ್ರೆ ಆಲೇ ಸ್ಕೂಟ್ರ್ ನಿಲ್ಲಿಸ್ಬಿಟ್ಟು ಒಳಗಡೆ ಹೋಗಿ ಹೊಡೆದ್ಬಿಟ್ಟು ಆಗಲೇ ಈಚೆಗೆ ಬಂದಿದ್ದರು. ಆಗ ನಾನು ಓಡಿದೆ, ಅವಳು ನಮ್ಮ ಮಾರ್ಗಿತಿ ಕೂಗ್ಕೊಂಡ್ಲು ಮಂಗಳಕ್ಕ ಮಂಗಳಕ್ಕ ಅಂತ. ಆಗ ಓಡಿದೆ. ಓಡಿದ ತಕ್ಷಣ ನೀನು ಹಿಂಗೆ ಹೊಂಟೋಗವ ಈ ಕಡೆಯಿಂದ ಅಂದೆ. ಅವಳು ಪಾಪ ಈ ಕಡೆಗೆ ಹೊಂಟೋದ್ಲು. ಆಲೇ ಅವನು ಹೊಡೆದ್ಬಿಟ್ಟಿದ್ದ. ಆಗ ನಾನು ಹೋಗಿ ಒಳಗಡೆಗೆ ನೋಡ್ಬಿಟ್ಟು ಒಂಚೂರು ನೀರು ಬಿಟ್ಟೆ ಸರ್ ಬಾಯಿಗೆ.
ನೀವು ನೀವು ಹೋದಾಗ ಅಲ್ಲೇ ಇದ್ರ ಅವರು?
ಹ್ಞೂ, ಇಲ್ಲ ಹೊರ್ಟೋಗಿದ್ರು ಅವ್ರು, ಆಲೇ ಹೊರ್ಟೋಗಿದ್ರು ಅಷ್ಟೇ ಸರ್.
ಯಾವ್ದ್ರಲ್ಲಿ ಯಾವ್ದ್ರಲ್ಲಿ ಹೊಡೆದಿದ್ದು?
ಮಚ್ಚು ಏನು ಅಂತ ಗೊತ್ತಿಲ್ಲ ಸರ್.
ಏನಕ್ಕೆ ಗಲಾಟೆ, ಏನಾಯಿತು?
ಹಾಂ, ಅದೆಲ್ಲ ವಿಷಯ ನಮಗೆ ಗೊತ್ತಿಲ್ಲ ಮಾತ್ರ.
ಅಂದರೆ ಅವರು ವಾಸ ಇರೋದಿಲ್ಲಲ್ಲ?
ಇಲ್ಲ, ನಾವು ಅಲ್ಲಿ ಊರಲ್ಲಿರೋದು. ಮಾಮೂಲಿ ಬೆಳಗ್ಗೆ ಬಂದರೆ ಸಂಜೆ ಹೋಯ್ತಿದ್ದಿದ್ದು ಇಲ್ಲಿ.
ಇವ್ರು ಇರೋದು ಇಲ್ಲೇ ವಾಸ ಇರೋದು?
ಇಲ್ಲ ಇಲ್ಲ, ಅವರು ಊರಲ್ಲೇ ಇರೋದು.
ಇಲ್ಲಿಗೆ ಬಂದಿದ್ದು
ಈ ಮಾಮೂಲಿ ಬೆಳಗ್ಗೆ ಬಂದರೆ ಅವರು ಬೆಳಗ್ಗೆನೇ ಬಂದರೆ ಸಂಜೆ ಹೋಯ್ತಿದ್ರು, ನಾವು ಬೆಳಗ್ಗೆ ಬಂದರೆ ಸಂಜೆ ಹೋಯ್ತಿದ್ದೋ ಅಷ್ಟೇ.
ಯಾರು ಇಬ್ಬರಿಗೂ ಹೊಡೆದಿರೋದು ಅವ್ರು ಬಂದು?
ಹಾಂ, ಇಬ್ರಿಗೂ ಹೊಡೆದಿರೋದು.
ಅಣ್ಣ ತಂದಿರೋರು?
ಹ್ಞೂ, ಅಲ್ಲಿ ಊರಲ್ಲಿ ನಮ್ಮ ಮಾವಂಗೇನೋ ಹೊಡೆದ್ಬಿಟ್ಟು ಇಲ್ಲಿಗೆ ಬಂದಿರೋದಂತೆ ಅವರು.
ಓಕೆ, ಇಲ್ಲಿ ಬಂದು ಮಚ್ಚಲ್ಲಿ ಹೊಡೆದಿರೋದು ಹೇಗಿದೆ?
ಹ್ಞೂ, ಹೊಡೆದಿರೋದು ಸರ್ ಅಷ್ಟೇ.
ಮಚ್ಚಲ್ಲಿ ಹೊಡೆದಿರೋದು.
ಹ್ಞೂ, ಯಾವ್ದ್ರಲ್ಲಿ ಹೊಡೆದ್ರು ಅಂತಲೂ ನೋಡಿಲ್ಲ ನಾನು.
ಇಲ್ಲಿ ಬಂದಾಗ ಇಲ್ಲಿ ಅವರು ಇತ್ತ ಏನು ಮಾತಾಡಿದ್ರೆ ಏನಾದರೂ?
ಏನೂ ಮಾತಾಡಲಿಲ್ಲ ಅವರು.
ಹ್ಞೂ
ನಾವು ನನಗೆ ಭಯನೇ ಆಗೋಯ್ತಲ್ಲ ಅವ್ರನ್ನ ನೋಡಿಬಿಟ್ಟು, ಭಯ ಆಗೋಯ್ತು ನನಗೆ.
ಹ್ಞೂ ಇವ್ರ ಹೆಂಡ್ತಿಗೂ ಹೊಡೆದಿದ್ರಾ?
ಹ್ಞೂ, ಅವ್ರ ಹೆಂಡ್ತಿಗೂ ಹೊಡೆದ್ರು ಸರ್.
ಒಟ್ಟಿನಲ್ಲಿ ಅಣ್ಣ ತಮ್ಮಂದಿರ ನಡುವಿನ ಕಲಹ ಕೊಲೆಯ ಹಂತಕ್ಕೆ ಬಂದು ತಲುಪಿದೆ. ತಂದೆ ಕೃಷ್ಣೇಗೌಡ ಆರು ಕುಂಟೆ ಜಮೀನನ್ನ ಹಿರಿಯ ಪುತ್ರನಿಗೆ ಕೊಟ್ಟಿದ್ದಕ್ಕೆ ಕಿರಿಯ ಪುತ್ರ ರಾಕ್ಷಸನಾಗಿದ್ದಾನೆ. ಕೇವಲ ಆರು ಕುಂಟೆ ಜಮೀನಿನ ವಿಚಾರಕ್ಕೆ ಒಡ ಹುಟ್ಟಿದ ತಮ್ಮ ರವಿ ಅಣ್ಣ ಮಹೇಶ್ನನ್ನ ಕೊಂದಿದ್ದು ಮಾತ್ರ ವಿಪರ್ಯಾಸವೇ ಸರಿ. ಕ್ಯಾಮರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್ ಎಸ್ ಎಂ, ಪ್ರಜಾನುಡಿ, ಮೈಸೂರು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.